Run T V ವಾಹಿನಿಯ ವೀಕ್ಷಕರಿಗೆ ಸುಸ್ವಾಗತ. ನನ್ನ Advocate Dairy ವೃತ್ತಿ ಬದುಕಿನ ಬುತ್ತಿ ಪುಸ್ತಕದ ಮತ್ತೊಂದು ಪ್ರಕರಣ ಲೇಖನ. ಇದೊಂದು ವಿಶಿಷ್ಟವಾದ ಶೀರ್ಷಿಕೆ ಟೈಟಲ್ ಹೊಂದಿದ್ದು ಸುಳ್ಳು ಸಾಕ್ಷಿದಾರ ಚೌಕ್ ಹನುಮಂತ. ಈ ಒಂದು ಲೇಖನ ಬಹಳ ಬಹಳ ಜನರಿಗೆ ತಲುಪಿದೆ ಅನ್ನಬಹುದು. ಯಾಕಂತಂದರೆ ಇದರಲ್ಲಿ ಹಾಸ್ಯವೂ ಇದೆ, ಗಂಭೀರತೆಯೂ ಇದೆ. ನ್ಯಾಯಾಲಯದಲ್ಲಿ ಯಾವ ರೀತಿ ಸಾಕ್ಷಿದಾರರನ್ನು ನಾವು ಪಾಟಿ ಸವಾಲು ಮಾಡುತ್ತೇವೆ ಅನ್ನೋದನ್ನು ನಾ ಈ ಒಂದು ಲೇಖನದಲ್ಲಿ ಹೇಳಿದ್ದೇನೆ. ಈ ಒಂದು ಮೊದಲಿಗೆ ಸ್ವಲ್ಪ ಈ ಪ್ರಕರಣದ ಸಂಗತಿಗಳನ್ನು ಹೇಳಿಬಿಡ್ತೀನಿ. ಇಬ್ಬರು ಅಣ್ಣ ತಮ್ಮಂದಿರು, ತಂದೆ ತೀರಿಕೊಂಡ ನಂತರ ತಾಯಿ ಹಾಗೂ ಇಬ್ಬರು ಅಣ್ಣ ತಮ್ಮಂದಿರು ವಾರಸುದಾರರು ಆಸ್ತಿಗಳೇ ಆಗ್ತಾರೆ. ಆನಂತರ ತಾಯಿ ತೀರ್ಕೋತಾಳೆ. ತಾಯಿ ತೀರ್ಕೊಂಡ ನಂತರ ಇಬ್ಬರು ಅಣ್ಣ ತಮ್ಮಂದಿರು ವಾರಸುದಾರರಾಗಿ ಉಳಿತಾರೆ. ತಮ್ಮ ಇನ್ನೂ ಮೈನರ್ ಇದ್ದ. ಆವಾಗ ಅಣ್ಣನೇ ಅವನಿಗೆ ಮೇಜರ್ ಅನ್ನುವ ಹೆಸರನ್ನು ಹಚ್ಚಿಕೊಂಡಿದ್ದ. ನಂತರ ದೊಡ್ಡವರಾದರು, ಮದುವೆ ಆಯಿತು. ಮದುವೆ ಆದ ನಂತರ ಅಣ್ಣ ತಮ್ಮನಿಗೆ ಏನು ಹೇಳಿದ, ನೋಡಪ್ಪ, ಇದು ನಿಂದು ಆಸ್ತಿ ನೀ ತೆಗೆದುಕೋ, ಇದು ನಂದು ಆಸ್ತಿ ನಾನು ತೆಗೆದುಕೊಳ್ತೇನೆ, ನನ್ನ ಹೆಸರಿನ ಆಸ್ತಿ ನನಗಿದೆ, ನಿನ್ನ ಹೆಸರಿನ ಆಸ್ತಿ ನಿನಗಿದೆ ಅಂತ ಹೇಳಿ ತಮ್ಮನನ್ನು ಮನೆಯಿಂದ ಬೇರೆ ಮಾಡಿ ಬೇರೆ ಕಡೆಗೆ ಇಟ್ಟುಬಿಟ್ಟು. ಕೆಲವು ದಿವಸಗಳು ಹೋದ ನಂತರ ತಮ್ಮನಿಗೆ ಗೊತ್ತಾಯಿತು, ಏನಪ್ಪ ನಮ್ಮ ಅಣ್ಣ ಎಲ್ಲ ಹೆಚ್ಚಿನ ಆಸ್ತಿಗಳನ್ನು ತನಗೇ ಇಟ್ಟುಕೊಂಡಿದ್ದಾನೆ, ನನಗೆ ಕಡಿಮೆ ಆಸ್ತಿಗಳನ್ನು ಇಟ್ಟಿದ್ದಾನೆ, ಮತ್ತು ನನಗೆ ಸರಿಯಾಗಿ ಪಾಲು ಕೊಟ್ಟಿಲ್ಲ ಅನ್ನೋ ಅವನಿಗೆ ಗಮನಕ್ಕೆ ಬಂದಾಗ ಅವನು ನನ್ನ ಕಡೆ ಬಂದ. ಬಂದಾಗ ನಾನು ಅವನೆಲ್ಲ ಕಾಗದ ಪತ್ರಗಳನ್ನು ನೋಡಿದೆ. ನೋಡಪ್ಪ, ನೀನು ಮೈನರ್ ಇದ್ದಾಗ ನಿಮ್ಮ ಅಣ್ಣ ನೀನು ದೊಡ್ಡವನಿದ್ದಿ ಅಂತ ತನ್ನ ಹೆಸರಿಗೆ ಹೆಚ್ಚಿಗೆ ಭೂಮಿ ಇಟ್ಟುಕೊಂಡು ಒಂದು ಪಾಲು ಮಾಡಿದ್ದಾನೆ. ಪಾಲು ಮಾಡಿ ಜಮೀನುಗಳ ಉತಾರೆಯಲ್ಲಿ ಡೈರಿ ಮಾಡಿಸಿಕೊಂಡು ತನ್ನ ಹೆಸರು ಹಚ್ಚಿಕೊಂಡಿದ್ದಾನೆ. ಮನೆಗೂ ಕೂಡ ಪಂಚಾಯತ್ ದಾಖಲಾತಿ ಮಾಡಿಕೊಂಡಿದ್ದಾನೆ. ಇದು ಕಾನೂನು ಬಾಹಿರವಾಗಿದೆ. ಯಾವುದೋ ಕಾನೂನು ಬದ್ಧವಾದ ಕಾಗದ ಪತ್ರಗಳಿಂದ ಆದಂತಹ ಡೈರಿ ಅಲ್ಲ. ಇದನ್ನು ನಾವು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಪ್ರಶ್ನಿಸಿ ಹಿಂದೆ ಮಾಡಿಕೊಂಡಂತಹ ಅಣ್ಣ ಮಾಡಿಕೊಂಡಂತಹ ಪಾಲು ಕಾನೂನುಬದ್ಧವಾಗಿಲ್ಲ, ನನಗೆ ಸಮಪಾಲು ಬೇಕು ಅಂತ ನಾವು ದಾವೆ ಮಾಡಬಹುದು ಅಂತ ಅವನಿಗೆ ನಾನು ಕಾನೂನು ಸಲಹೆಯನ್ನು ನೀಡಿದೆ. ಆನಂತರ ನಾನು ಮತ್ತೆ ನ್ಯಾಯಾಲಯದಲ್ಲಿ ಪಾಲು ಮತ್ತು ಪ್ರತ್ಯೇಕ ಸ್ವಾಧೀನ ಕುರಿತು ದಾವೆ ಮಾಡಿದೆ. ನಮ್ಮ ಆಡಭಾಷೆಯಲ್ಲಿ ಪಾಲು ವಾಟನೆ ದಾವೆ ಮಾಡಿದೆ.
ಆನಂತರ ಅಣ್ಣ ನ್ಯಾಯಾಲಯಕ್ಕೆ ತನ್ನ ವಕೀಲರ ಮುಖಾಂತರ ಹಾಜರಾದ. ಹಾಜರಾಗಿ ಅವನು ಹೇಳಿದ್ದು ಏನು ಅಂತಂದರೆ, ಅದು ನಾನು ಕಾನೂನುಬದ್ಧವಾಗಿಯೇ ಪಾಲು ಆಗಿದೆ, ನನಗೆ ಬಂದಂಥ ಆಸ್ತಿ ನನಗಿದೆ, ಅವನು ಬಂದಂಥ ಆಸ್ತಿ ಅವನಿಗಿದೆ, ನಾನು ಅವನಿಗೆ ಸಮಪಾಲು ಕೊಡುವುದಿಲ್ಲ ಅಂತ ಕಡ್ಡಿ ಮುರಿದವರ ಹಾಗೆ ನ್ಯಾಯಾಲಯದ ತನ್ನ ಕೈಫಿಯತ್ ಅಂತಾರೆ, ತನ್ನ ವಕೀಲರ ಮುಖಾಂತರ ಹಾಕಿಬಿಟ್ಟ. ಹಾಕಿಬಿಟ್ಟ ನಂತರ ನಮ್ಮಲ್ಲಿ ಕೋರ್ಟಿನಲ್ಲಿ ವ್ಯವಸ್ಥೆ ಹೇಗಿದೆ ಅಂತಂದರೆ, ಈಗ ನಾವು ವಾದಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ ನಂತರ ಪ್ರತಿವಾದಿಯು ತನ್ನ ತಕರಾರು ಅಥವಾ ಡಬ್ಲ್ಯೂ ಎಸ್ ಅಂತಾರೆ, ಅದನ್ನು ಕೈಫಿಯತ್ ಅಂತಾರೆ, ಅದನ್ನು ಸಲ್ಲಿಸಿ ತನ್ನ ಕೇಸಿನ ಬಗ್ಗೆ ಹೇಳಿಬಿಡ್ತಾನೆ. ನಂತರ ನ್ಯಾಯಾಲಯದವರು ವಾದಿ ಏನು ರುಜುವಾತುಪಡಿಸಬೇಕು, ಪ್ರತಿವಾದಿಯರು ಏನು ರುಜುವಾತುಪಡಿಸಬೇಕು ಅನ್ನುವ ಬಗ್ಗೆ ಇಶ್ಯೂಸ್ ಫ್ರೇಮ್ ಮಾಡುತ್ತಾರೆ ಅನ್ನುತ್ತಾರೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಅಂದರೆ ವಿವಾದಾಂಶಗಳು ಅಂತ ಫ್ರೇಮ್ ಮಾಡ್ತಾರೆ. ಆನಂತರ ವಾದಿ ಪರವಾಗಿ ಸಾಕ್ಷಿ, ಪ್ರತಿವಾದಿಯರ ಪರವಾಗಿ ಸಾಕ್ಷಿ. ವಾದಿ ನನ್ನ ಕಕ್ಷಿದಾರ ತಮ್ಮನ ಪರವಾಗಿ ನಾನು ಎಲ್ಲ ದಾಖಲಾತಿಯನ್ನು ಹಾಜರು ಮಾಡಿ ಅವನ ಮುಖ್ಯ ವಿಚಾರಣೆ ಪ್ರಮಾಣ ಪತ್ರವನ್ನು ಹಾಜರು ಮಾಡಿದೆ. ಆನಂತರ ಇಬ್ಬರು ಸಾಕ್ಷಿದಾರರು ಕೂಡ ಇವನ ಪರವಾಗಿ ಹಾಜರಾಗಿ ಅವರೂ ತಮ್ಮ ಮುಖ್ಯ ವಿಚಾರಣಾ ಪ್ರಮಾಣ ಪತ್ರವನ್ನು ಹಾಜರುಪಡಿಸಿದರು. ಈ ಮೂರೂ ಜನ ಸಾಕ್ಷಿದಾರರನ್ನು ಪ್ರತಿವಾದಿ ಪರ ವಕೀಲರು ಪಾಟಿ ಸವಾಲನ್ನು ಮಾಡಿದರು. ಈ ಕ್ರಾಸ್ ಎಕ್ಸಾಮಿನೇಷನ್ ಪಾಟಿ ಸವಾಲಿನ ಉದ್ದೇಶ ಏನು ಅಂತಂದರೆ, ಏನು ನ್ಯಾಯಾಲಯಕ್ಕೆ ಬಂದು ಹೇಳಿದ ಸಾಕ್ಷಿದಾರ ನ್ಯಾಯಾಲಯಕ್ಕೆ ನಿಜವನ್ನು ನುಡಿದಿದ್ದಾನೋ ಅಥವಾ ಇಲ್ಲವೋ, ಸಾಕ್ಷಿದಾರರು ಕೋರ್ಟಿನವರು ನಂಬಲು ಅರ್ಹವಾದ ಸಾಕ್ಷಿದಾರರು ಅದು ಹೌದೋ ಅಥವಾ ಅಲ್ಲೋ ಅನ್ನುವುದನ್ನು ನ್ಯಾಯಾಲಯ ಅದನ್ನು ನಿರ್ಧರಿಸುತ್ತದೆ, ತೀರ್ಪಿನಲ್ಲಿ ನಿರ್ಧರಿಸುತ್ತದೆ. ಆದ್ದರಿಂದ ನಾವು ಪಾಟಿ ಸವಾಲಿನಲ್ಲಿ ಆ ವ್ಯಕ್ತಿಯಿಂದ ಏನು ತೆಗೆದುಕೊಳ್ಳಬೇಕು ಅಂತಂದರೆ, ಈ ವ್ಯಕ್ತಿಗೆ ಏನೂ ಗೊತ್ತಿಲ್ಲ, ಈ ಕೇಸಿನ ಸಂಗತಿಗಳು ಗೊತ್ತಿಲ್ಲ, ಇವನಿಗೆ ಯಾವುದೂ ಗೊತ್ತಿಲ್ಲದಿದ್ದರೂ ಕೂಡ ನ್ಯಾಯಾಲಯಕ್ಕೆ ಸುಳ್ಳು ಹೇಳುತ್ತಿದ್ದಾನೆ ಅನ್ನುವ ಒಂದು ಅಂಶಗಳನ್ನು ನಾವು ಪಾಟಿ ಸವಾಲಿನಲ್ಲಿ ತೆಗೆದುಕೊಳ್ತೇವೆ. ತೆಗೆದುಕೊಳ್ಳುವಂತಹ ವ್ಯವಸ್ಥೆ ನಮ್ಮ ಸಾಕ್ಷಿ ಅಧಿನಿಯಮದಲ್ಲಿ ಅಂದರೆ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ತನ್ನ ಹಲವಾರು ಸೆಕ್ಷನ್ಗಳಲ್ಲಿ ಇದನ್ನು ಹೇಳ್ತಾರೆ. ಈ ಪಾಟಿ ಸವಾಲು ಮಾಡುವುದು ಕೂಡ ಒಂದು ಕಲೆ. ಇದನ್ನು ಯಾವ ಕಾಲೇಜಿನಲ್ಲಿ ಕಲಿಸೋದಿಲ್ಲ. ಸೆಕ್ಷನ್ಗಳು ಹೇಳ್ತವೆ ನಾವು ಯಾವುದು ರಿಲೆವೆಂಟು ಇರ್ರಿಲೆವೆಂಟು ಅನ್ನುವ ಬಗ್ಗೆ ಆ ಅಧಿನಿಯಮದಲ್ಲಿ ಮಾತ್ರ ಹೇಳ್ತದೆ. ಈ ಪಾಟಿ ಸವಾಲನ್ನು ಮಾಡುವುದು ನಮಗೆ ವಕೀಲರಿಗೆ ಬಹಳ ಒಂದು ಜನಸಾಮಾನ್ಯವಾದ ಜ್ಞಾನ ಇರಬೇಕು, ಕಾಮನ್ ಸೆನ್ಸ್ ಇರಬೇಕು. ಒಬ್ಬ ವ್ಯಕ್ತಿ ಈ ಸಾಕ್ಷಿ ಕಟಕಟೆಯಲ್ಲಿ ವಿಟ್ನೆಸ್ ಬಾಕ್ಸ್ ಅಂತಲ್ಲಿ ನಿಂತಿರ್ತಾರಲ್ಲ, ಆ ವ್ಯಕ್ತಿ ಅವನ ನಿಲ್ಲುವಂತಹ ಭಂಗಿ, ಆ ವ್ಯಕ್ತಿಯ ವ್ಯಕ್ತಿತ್ವ ನೋಡಿ ನೋಡಿದ ಕೂಡಲೇ ನಾವು ಗ್ರಹಿಸಿ ಬಿಡ್ತೀವಿ, ಈ ಮನುಷ್ಯ ಹೇಗೆ, ಏನು, ಹೇಗೆ. ಅವನು ಮೊಟ್ಟ ಮೊದಲನೇ ಕೇಳುವ ಒಂದೆರಡು ಪ್ರಶ್ನೆಗೆ ಅವನು ಹೇಳುವ ಉತ್ತರಗಳು, ಅವನ ಉತ್ತರ ಹೇಳುವ ಶೈಲಿ, ಇದರಿಂದ ಸ್ವಲ್ಪ ಅವನ ಹೇಳುವಿಕೆ ಸಜ ನಿಜ ಇದೆಯೋ ಇಲ್ಲವೋ ಅನ್ನುವುದನ್ನು ಕೂಡ ನಾವು ವಕೀಲರು ಗ್ರಹಿಸಿ ಬಿಡ್ತೀವಿ. ಇದು ನಮ್ಮ ಚಾಣಾಕ್ಷತೆ, ವಕೀಲರ ಅಭ್ಯಾಸ, ಚಾಣಾಕ್ಷತೆಯು ಕೂಡ ಇದರಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಒಂದು ಕೇಸಿನಲ್ಲಿ ಪ್ರತಿವಾದಿ ಪರವಾಗಿ, ಅಣ್ಣನ ಪರವಾಗಿ ಅವನು ಸಾಕ್ಷಿದಾರನಾದ ಒಬ್ಬನು ನ್ಯಾಯಾಲಯಕ್ಕೆ ಬಂದನು. ಅವತ್ತು ನಾನು ನ್ಯಾಯಾಲಯದಲ್ಲಿ ಮಧ್ಯಾಹ್ನ ಸುಮಾರು ಮೂರು ಮೂವತ್ತು ಗಂಟೆಗೆ ಅವನು ನ್ಯಾಯಾಲಯದಲ್ಲಿ ಹಾಲ್ನಲ್ಲಿ, ಕೋರ್ಟ್ ಹಾಲ್ನಲ್ಲಿ ಪ್ರವೇಶ ಆದ ನಂತರ ಅವನನ್ನು ನೋಡಿದ ಕೂಡಲೇ ಅವನ ಎತ್ತರವಾದ ನಿಲುವು, ಹುರಿ ಮೀಸೆ, ಬಿಳಿ ಮೇಲೆ ಕೂದಲುಗಳು, ದೋತರ, ಖಾದಿ ಶರ್ಟು, ನೀಟಾಗಿ ಖಡಕ್ಕಾಗಿ ಅವನ ಎಂಟ್ರಿ ಆಗೋದನ್ನು ನೋಡಿದ ಕೂಡಲೇ ಎಲ್ಲರೂ ಲಕ್ಷ್ಯವೂ ಅವನ ಕಡೆನೇ ಹೋಗುತ್ತಿತ್ತು. ಅವನು ಒಳಗೆ ಹೇಗೆ ಬಂದ ಅಂತಂದರೆ, ಗಂಭೀರವಾಗಿ ಈ ಜಗತ್ತಿನ ಜ್ಞಾನವೇ ನನ್ನ ಕಡೆ ತುಂಬಿಕೊಂಡಿದೆ, ನನಗೆ ಎಲ್ಲ ಗೊತ್ತು ಅನ್ನುವ ಒಂದು ಗತ್ತಿನಲ್ಲಿ ಬಂದು ವಿಟ್ನೆಸ್ ಬಾಕ್ಸ್ನಲ್ಲಿ ನಿಂತು ನ್ಯಾಯಾಧೀಶರಿಗೆ ಕೈ ಮುಗಿದು ನಿಂತ. ನಾನು ಅವನನ್ನು ಹಲವಾರು ಆ್ಯಂಗಲ್ಗಳಲ್ಲಿ, ಕೋನಗಳಲ್ಲಿ ಅವನನ್ನು ನಾನು ಪಾಟಿ ಸವಾಲು ಮಾಡಿದೆ. ನನಗೆ ಏನು ಬೇಕಾಗಿತ್ತು, ಅಣ್ಣ ತಮ್ಮಂದಿರ ನಡುವೆ ಕಾನೂನುಬದ್ಧವಾಗಿ ಪಾಲು ಆಗಿಲ್ಲ, ಅವರು ಬೇರೆ ಬೇರೆಯಾಗಿ ಜಮೀನುಗಳನ್ನು ಮಾಡಿಕೊಂಡಿಲ್ಲ, ಇಬ್ಬರು ಕೂಡಿ ಇನ್ನೂ ಜಂಟಿಯಾಗಿ ಇದ್ದಾರೆ ಅನ್ನುವುದನ್ನು ನನಗೆ ಹೇಳಿಸಬೇಕಾಗಿತ್ತು. ಆದರೆ ಆ ಮನುಷ್ಯ ಯಾವ ರೀತಿಯಾಗಿ ಹೇಳಿದ ಅಂತಂದರೆ, ನಮ್ಮಲ್ಲಿ ಅಂತಿರ್ತಾರಲ್ಲ, ಸತ್ಯದ ತಲೆಗೆ ಹೊಡೆದು ಹೇಳಿದ ಹಾಗೆ ಸುಳ್ಳು ಹೇಳ್ತಾ ಇದ್ದ. ಇವನು ಎಲ್ಲ ಹೇಳೋದು ಸುಳ್ಳಿದೆ ಅನ್ನೋದು ನನಗೆ ಗೊತ್ತಿತ್ತು. ಆದರೆ ನಾನು ಏನೇ ಅವನಿಗೆ ಪ್ರಶ್ನೆ ಕೇಳಿದರೂ ಕೂಡ ಅವನು ನಾನು ಹೇಳುವಷ್ಟರಲ್ಲಿ ಉತ್ತರ ಕೊಟ್ಟು ಬಿಡ್ತಿದ್ದ. ನನಗೂ ಕೂಡ ಏನಾಯಿತು, ಏನಪ್ಪ ಇವನ್ನ ಹೇಗೆ ಬಾ ಬಾಯಿ ಬಿಡಿಸೋದು. ನನಗೆ ನಮ್ಮ ಕಕ್ಷಿದಾರ ಆಫೀಸ್ನಲ್ಲಿ ಕುಂತು ನನಗೊಂದು ಹೇಳಿದ್ದ, ಸರ್ ಅವನು ಭಾಳ ಕೇಸ್ನಲ್ಲಿ ಸಾಕ್ಷಿ ಹೇಳಿದಾನ, ಅವಂಗ ಊರಲ್ಲಿ ಒಂದು ವಿಶೇಷ ನಾಮದಿಂದ ಕರೀತಾರ ಅಂತ ನನಗೆ ಹೇಳಿಬಿಟ್ಟಿದ್ದ. ಅದು ಆವಾಗ ನನಗೆ ಹೊಳೆದು ಬಿಡ್ತು, ಇವನು ನ್ಯಾಯಾಲಯದಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ, ಈ ಮನುಷ್ಯ ಸುಳ್ಳು ಹೇಳ್ತಾ ಇರೋದ್ರಿಂದ ಇವನ ಹೇಳಿಕೆ ನಂಬಲು ಅರ್ಹ ಅಲ್ಲ, ಈ ಮನುಷ್ಯ ಯೋಗ್ಯ ಅಲ್ಲ ಅಂತ ನ್ಯಾಯಾಲಯಕ್ಕೆ ನಾನು ಮನವರಿಕೆ ಮಾಡಿಕೊಡಬೇಕಾಗಿತ್ತು. ಒಂದು ಪ್ರಶ್ನೆಯನ್ನು ಕೇಳಿದೆ. ಪ್ರಶ್ನೆಯನ್ನು ಕೇಳಿದಾಗ ಅವನು ಹಾಗೂ ಹಾಗನು ಕೇಳಬಾರ್ದು, ಇಲ್ಲಾಂದರೆ ಅವನು ಜಾಗೃತ ಆಗಿಬಿಡ್ತಾನೆ. ನೋಡ್ರಿ ಯಜಮಾನ್ರ, ನಿಮ್ಗೆ ಊರಾಗ ಎಲ್ಲರೂ ಪ್ರೀತಿಯಿಂದ ಚೌಕ್ ಹನುಮಂತ ಚೌಕ್ ಹನುಮಂತ ಅಂಥೇಳಿ ಕರೀತಾರಲ್ರಿ ಅಂತಂದೆ. ಹೌದ್ರಿ, ಪ್ರೀತಿಯಿಂದ ಕರೀತಾರ್ರಿ, ಏನ್ರಿ ಈಗ ಅಂದ. ಏನಿಲ್ರಿ, ಕರೀತಾರಲ್ಲ. ಹೌದು ಕರೀತಾರ. ನ್ಯಾಯಾಧೀಶರು ನನಗೆ ಸೊನ್ನೆ ಮಾಡಿದರು, ಏನ್ರಿ ಅಂತ.
ಸರ್ ಏನಿಲ್ಲ, ಈ ಪ್ರಶ್ನೆಗೆ ಉತ್ತರ ತಾವು ಮೊದಲು ಅದನ್ನು ರೆಕಾರ್ಡ್ ಮಾಡ್ಕೊಂಬಿಡ್ರಿ ಅಂತಂದೆ. ನ್ಯಾಯಾಧೀಶರು ಅದನ್ನು ರೆಕಾರ್ಡ್ ಮಾಡ್ಕೊಂಡ್ರು. ನನ್ನನ್ನು ಊರಿನಲ್ಲಿ ಪ್ರೀತಿಯಿಂದ ಚೌಕ್ ಹನುಮಂತ ಚೌಕ್ ಹನುಮಂತ ಅಂತ ಕರೀತಾರ ಅಂದರೆ ಸರಿ ಅಂತ ತಗೊಂಡ್ರು. ನೆಕ್ಸ್ಟ್ ಪ್ರಶ್ನೆ ನಾನು ನೋಡ್ರಿ, ಚೌಕ ಹನುಮಂತ ಅಂತಂದ್ರೆ, ಚೌಕ ಅಂತಂದ್ರೆ ಯಾರು ಮಹಾ ಸುಳ್ಳುಗಾರರಿರ್ತಾರಲ್ಲ ಅವರಿಗೆ ಚೌಕ ಅಂತಾರ, ಹಿಂಗಾಗಿ ನಿಮಗೆ ಚೌಕ್ ಹನುಮಂತ ಅಂತಾರ. ಅಂದ್ರೆ ಹೌದ್ರಿ ಅಂತಾರ್ರಿ, ಏನಾತ್ರಿ ಈಗ ನಾ ಎಲ್ಲ ಖರೇನೆ ಹೇಳಕತ್ತನಲ್ಲ ಅಂತಂದ. ಇಷ್ಟು ಸಾಕು ಬಿಡಪ್ಪ ಅಂತಂದೆ, ಇನ್ನು ನೀವು ಹೋಗ್ಬೋದು ಅಂತ ಹೇಳಿದೆ. ಅವನು ನ್ಯಾಯಾಲಯದಿಂದ ನಿರ್ಗಮಿಸಿದ. ನ್ಯಾಯಾಧೀಶರು, ಏನು ರೀ ವಕೀಲರು ಏನಿದು, ಏಕ್ ಏನು ಚೌಕ್ ಹನುಮಂತ ಚೌಕ್ ಹನುಮಂತ ಅಂತಂದ್ರಿ, ಅವ ಹ್ಞೂ ಅಂದ, ಮಹಾ ಸುಳ್ಳುಗಾರರಿಗೆ ಚೌಕ್ ಹನುಮಂತ ಅನ್ನೋದನ್ನು ನಾವು ಒಪ್ಪಿಕೊಂಡ, ಏನು ಚೌಕ್ ಇದು ಅಂತ ಕೇಳಿದೆ. ನೋಡ್ರಿ ಸರ, ನಮ್ಮ ಈ ಕಡೆ ಉತ್ತರ Karnataka ದ ಕಡೆ ಯಾರು ಸುಳ್ಳನ್ನು ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಹೇಳ್ತಾರೆ ಅಂದರೆ ಅವರಿಗೆ ಚೌಕ ಅಂಥೇಳಿ ಮುಂದಂತಾರೆ. ಊರಾಗ ಕೆಲವು ಮಂದಿರಿಗೆ ಚೌಕ್ ಭೀಮಪ್ಪ ಅಂತಾರೆ, ಚೌಕ್ ಶಂಕರಪ್ಪ ಅಂತಾರೆ. ಯಾರು ಸುಳ್ಳು ಹೇಳ್ತಾರ ಅವ್ರಿಗೆ ಇದೊಂದು ಉಪಮೇಯ ಹಚ್ಚಿ ಹೇಳ್ತಾರೆ. ಏನು ರೀ ಅದು ಚೌಕ್ ಅಂದ್ರೆ? ಸರ ಈಗ ಚೌಕ್ ಇರ್ತಾವೆ, ಚೌಕ ಗುಂಡಿರ್ತಾವೆ, ಗುಂಡ ನಾವು ಸರಾಗವಾಗಿ ಉಳಿಸಬಹುದು, ಸರಾಗವಾಗಿ ಗುಂಡು ವಸ್ತುಗಳನ್ನು ಸರಾಗವಾಗಿ ಉಳಿಸಬಹುದು. ಆದರೆ ಚೌಕ್ ಇರುವಂಥ ಆಯತಾಕಾರವಾಗಿರುವಂತಹ ಸ್ಕ್ವೇರ್ ಇರುವಂತಹ ವಸ್ತುಗಳನ್ನು ಸುಲಭವಾಗಿ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವ್ರ ಜನ ಹೇಗಿರ್ತಾರೆ ಅಂತಂದ್ರೆ ಆ ಚೌಕನ್ನು ಕೂಡ ಸರಳವಾಗಿ ಉರುಳಿಸುವಂತಹ ಜನ. ಅಂದರೆ ಸುಳ್ಳನ್ನು ಕೂಡ ಸತ್ಯದ ಹಾಗೆ ಹೇಳುವವರಿಗೆ ಚೌಕ್ ಹನುಮಂತ ಅಂತಾರೆ. ಅಂದಾಗ ನ್ಯಾಯಾಲಯದಲ್ಲಿ ಎಲ್ಲರೂ ಗೊಳ್ಳನೆ ನಕ್ಕರು. ಅದೇ ರೀತಿ ನ್ಯಾಯಾಧೀಶರು ಕೂಡ, ಏ ಭಾರಿ ಅದು ಬಿಡ್ರಿ, ಇದು ನಮ್ಮ ಕಡೆ ಏನು ಕೇಳಿದ್ದಿಲ್ಲ, ಮೊದಲೇ ಸಲ ಇಲ್ಲೇ ಕೇಳಿದ್ದೀವಿ, ಇಲ್ಲಿ ನಿಮ್ಮ ತಾಲೂಕಿನಾಗ ಭಾಳ ಚೌಕಗಳು ಭಾಳ ಇರ್ಬೇಕು, ಏ ಭಾಳ ಅದಾರ ರೀ ಸರ್ ಅಂಥೇಳಿ ಅಷ್ಟೇ ಒಂದು ಹಾಸ್ಯಮಯವಾದ ಒಂದು ಸನ್ನಿವೇಶ ನಿರ್ಮ ನಿರ್ಮಾಣ ಆಯಿತು. ಕೊನೆಗೆ ನ್ಯಾಯಾಲಯದ ತೀರ್ಪು ಬಂತು. ನ್ಯಾಯಾಲಯದ ತೀರ್ಪು ನಮ್ಮ ಪರವಾಗಿ ಬಂತು. ಯಾಕಂತಂದರೆ ಅವರು ನಾವು ಅಣ್ಣ ತಮ್ಮಂದಿರಲ್ಲಿ ಪಾಲು ಆಗಿಲ್ಲ, ಅದು ಆಗಿರುವ ರೀತಿ ಕಾನೂನುಬದ್ಧವಾಗಿಲ್ಲ, ಅದಕ್ಕೆ ತಮ್ಮನಿಗೂ ಕೂಡ ಅದನ್ನು ಭಾಗ ಸಮಭಾಗ ಮಾಡಿಕೊಡ್ಬೇಕಂತ ತೀರ್ಪು ಬಂತು. ಆ ತೀರ್ಪಿನಲ್ಲಿ ನ್ಯಾಯಾಧೀಶರು ಒಂದು ಬರೀತಾರ, ಇಂಥವನೊಬ್ಬ ಬಂದು ಸಾಕ್ಷಿ ಹೇಳಿದ, ಅವನು ತಾನೇ ಒಪ್ಪಿಕೊಂಡಾನ, ತನಗೆ ಚೌಕ ಹನುಮಂತ ಅಂತ ಕರೀತಾರೆ ಊರಾಗ, ಅದನ್ನೇ ಒಪ್ಪಿಕೊಂಡ, ಆನಂತರ ಅದನ್ನು ಒಪ್ಪಿಕೊಂಡಾನ ಅವನು. ಚೌಕ ಅಂತಂದರೆ ಯಾರು ಸುಳ್ಳು ಹೇಳ್ತಾರ ಅವರಿಗೆ ಚೌಕ ಅಂತಾರ ಅಂತ ಅನ್ನೋದು ಒಪ್ಕೊಂಡಾನ. ಅದರ ಸಲುವಾಗಿ ಆ ವ್ಯಕ್ತಿ ನಂಬಲಿಕ್ಕೆ ಅರ್ಹ ಇಲ್ಲ, ಅವನ ಮಾತನ್ನು ನಂಬಬಾರ್ದು, ಅವನ ಹೇಳಿಕೆಯನ್ನು ನಂಬಬಾರ್ದು ಅಂತ ಹೇಳಿ ನಿರ್ಣಯಕ್ಕೆ ಬಂದೀನಿ, ಅಭಿಪ್ರಾಯಕ್ಕೆ ಬಂದಿದ್ದೇನೆ ಅನ್ನೋ ಮಾತನ್ನು ಆ ತೀರ್ಪಿನಲ್ಲಿ ಹೇಳ್ತಾರೆ. ಈ ರೀತಿಯಾಗಿ ನ್ಯಾಯಾಲಯದಲ್ಲಿ ಸತ್ಯವನ್ನು ಸುಲಭವಾಗಿ ರುಜುವಾತುಪಡಿಸಬಹುದು. ಸತ್ಯವನ್ನು ಸುಲಭವಾಗಿ ರುಜುವಾತುಪಡಿಸಬಹುದು. ಸುಳ್ಳನ್ನು ಸತ್ಯವಾಗಿದೆ ಎಂದು ರುಜುವಾತುಪಡಿಸುವುದು ಬಹಳ ಕಷ್ಟ ಅನ್ನುವ ಮಾತನ್ನು ನನ್ನ ಈ ಒಂದು ಲೇಖನದಲ್ಲಿ ಬರೆದಿದ್ದೇನೆ. ಈ ಲೇಖನವನ್ನು ನೀವು ಓದಿದರೆ ಇದರ ಮಾರ್ಮಿಕ ಒಂದು ಸ್ಥಿತಿ ಗೊತ್ತಾಗುತ್ತದೆ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದನೆ.